ಇತ್ತೀಚೆಗೆ ಇಹಲೋಕವನ್ನ ತ್ಯಜಿಸಿದ ಜನಧನಿ ಪತ್ರಿಕೆಯ ವರದಿಗಾರ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಿಕಟಪೂರ್ವ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದ ರೇವಣ ಸಿದ್ದಯ್ಯ ಹೆಡಗಾಪುರ್ ಅವರ ಶ್ರದ್ಧಾಂಜಲಿ ಸಭೆಯನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ Bidar ಜಿಲ್ಲಾ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿ ಮಾತನಾಡಿ, ನಮ್ಮ ಪತ್ರಿಕೆಗಳಿಗೆ ವರದಿಗಾರರು ತಾಯಿ ಬೇರಿದ್ದಂತೆ ಅಂತ ನಮ್ಮನ್ನು ಅಗಲಿರುವಂತ ರೇವಣ ಸಿದ್ದಯ್ಯ ಹೆಡಗಾಪುರ್ ಅವರು ಮೂವತ್ತು ವರ್ಷಗಳ ಕಾಲ ವರದಿಗಾರರಾಗಿ ಪತ್ರಿಕೆಯ ತಾಯಿ ಬೇರಾಗಿ ಕೆಲಸ ಮಾಡಿದ್ರು. ಇಂದು ನಾವು ಆ ತಾಯಿ ಬೇರನ್ನ ಕಳೆದುಕೊಂಡಿದ್ದೇವೆ ಅಂತ ಸಂತಾಪವನ್ನ ಸೂಚಿಸಿದ್ರು.
ಈಗ ಶಾಮನೂರು ಶಿವಶಂಕರಪ್ಪ ಅವರು ಅವರು ತಮ್ಮ ಈ ಈ ಲೋಕದ ಲೌಕಿಕ ಶರೀರ ಬಿಟ್ಟು ಅವರು ಇದಾದರು. ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ಅವರು ನಿಧನರಾಗಿದ್ದಾರೆ. ಅವರು ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಬೆಳೆಸಿದ್ದಾರೆ. ಅವರು ಸುಮಾರು ಮೊದಲಿನಿಂದ ಇವತ್ತಿನವರೆಗೆ ಒಂದು ಐವತ್ತು ವರ್ಷ ಆಯಿತು ರಾಜಕೀಯದಲ್ಲೇ ಇದ್ದಾರೆ, ಒಳ್ಳೆಯ ಅಧಿಕಾರದಲ್ಲಿದ್ದಾರೆ. ಅವರು ಎಲ್ಲ ಕ್ಷೇತ್ರಗಳಲ್ಲಿದ್ದಾರೆ. ಧಾರ್ಮಿಕ ಕ್ಷೇತ್ರದಲ್ಲಿ ವೀರಶೈವ ಮಹಾಸಭೆಯದು ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ದಾರೆ. ಅವರು ಸಾದರ ಸಮಾಜ, ಲಿಂಗಾಯತ ಸಮಾಜದಾಗೆ ಒಂದು ಗುಂಪು, ಅದರದ್ದು ಅವರು ಮುಖಂಡರಾಗಿ ಸೇವೆ ಸಲ್ಲಿಸಿದ್ದಾರೆ. ಇಂಡಸ್ಟ್ರಿಗಳಲ್ಲಿ ಮಾಡಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಪ್ರೈಮರಿ ಹಿಡ್ಕೊಂಡು ಉನ್ನತ ಶಿಕ್ಷಣದವರೆಗೆ ಅವರು ಶಿಕ್ಷಣಗಳನ್ನು ನಡೆಸಿದ್ದಾರೆ. ಅವರು ರಾಜಕೀಯ ಕುಟುಂಬದವರು ಹೌದು, ಸಾಮಾಜಿಕನೂ ಹೌದು, ಸಾಂಸ್ಕೃತಿಕನೂ ಹೌದು. ಅಂಥ ಒಬ್ಬ ಧೀಮಂತ್ ಲಿಂಗಾಯತ. ಅವರ ಆತ್ಮಕ್ಕೆ ಶಾಂತಿ ಕೋರ್ತೀವಲ್ಲ, ಇದು ನಮ್ಮದು ಲೌಕಿಕ. ಆಧ್ಯಾತ್ಮಿಕ ದೃಷ್ಟಿಯಿಂದ ಆತ್ಮ ಅಂದರೆ ಶಾಂತಿ, ಶಾಂತಿಯುತವಾಗಿ ಇದ್ದಿದ್ದೇ ಆತ್ಮ. ಆತ್ಮ ಎಂದು ಅಶಾಂತ ಅಲ್ಲ. ಎಲ್ಲರಲ್ಲಿ ಆತ್ಮ, ನಿಮ್ಮ ಎಲ್ಲರಲ್ಲಿ ಇರ್ತಕ್ಕಂಥ ಆತ್ಮ ಶಾಂತಿಯ ಆತ್ಮ. ಅದಕ್ಕೆ ಶಾಂತಿ ಕೋರೋದಿಲ್ಲ, ಯಾವಾಗಲೂ ಶಾಂತ. ಈ ಶರೀರದಾಗ ಬಂದಾಗ ಶಾಂತ ಆಗ್ತದೆ. ಈ ಶರೀರ ಇರ್ತಾರ ಬೇರೆ ಬೇರೆ ಚಟುವಟಿಕೆಯಲ್ಲಿ ಆತ್ಮ ಅಶಾಂತ ಆಗ್ತದೆ ವಿನ ಅದು ಎಂದೂ ಅಶಾಂತವಾಗಿ ಅಲ್ಲ. ಅಂಥ ಒಬ್ಬ ನಮ್ಮ ಜೊತೆಗೆ ಕೆಲಸ ಮಾಡಿದಂಥವರು ನಮ್ಮ ಆತ್ ತಮ್ಮ ಆತ್ಮವನ್ನು ಈ ಲೌಕಿಕ ಶರೀರವನ್ನು ಬಿಟ್ಟು ಹೋಗಿದ್ದಾರೆ. ನಾವು ಯಾಕೆ ನೆನೆಸ್ಕೊಳ್ಬೇಕಾಗ್ತದೆ? ಸತ್ತವ್ರಿಗೆ ಯಾಕೆ ನೆನೆಸ್ತೀವಿ? ಸತ್ತವ್ರ ಸಲುವಾಗಿ ನೆನೆಸೋದಿಲ್ಲ, ಅವ್ರು ಮಾಡಿದಂಥ ಕಾರ್ಯದ ನೆನಪು ಬರ್ತದೆ. ಅವರು ವರದಿಗಾರರಾಗಿ ಮೂವತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಪತ್ರಿಕೆರ್ತರು ಒಂದು ನೆನಪಿಡಬೇಕು, ವರದಿಗಾರರಂದರೆ ಪತ್ರಿಕೆಯ ಬೇರು, ತಾಯಿ ಬೇರು ಎದಕ್ಕಂತಾರೆ ಆ ರೀತಿ ಇತ್ತು. ಮದರ್ ರೂಟ್, ತಾಯಿ ಬೇರು ಇದ್ದಂಗೆ ಅವರು. ಅದು ಇದ್ದರೆ ಗಿಡ ಬೆಳೀತದೆ. ವರದಿಗಾರಿಲ್ಲದೆ ಪತ್ರಿಕೆ ಬೆಳೆಯೋದಿಲ್ಲ.
ನಾವು ಪತ್ರಕರ್ತರು, ಅಧ್ಯಕ್ಷ ಆದವರು, ವರದಿಗಾರರಂದ್ರೆ ನಮ್ಮ ನೌಕರ ಅಂತ ಅರ್ಥ ಮಾಡ್ತೀವಿ. ಆದರೆ ವರದಿಗಾರರು ಯಾವಾಗಲೂ ಪತ್ರಿಕೆ ತಾಯಿ ಬೇರು, ಅವರಿದ್ದರೇ ಆ ಗಿಡ ಬೆಳೆಯೋದು. ಅದು ಯಾವಾಗಲೂ ಯಾವುದೇ ಪತ್ರಿಕೆ ಸರಿಯಾಗಿ ಬೆಳೆದದೆ ಅಂತ ಅರ್ಥ ಮಾಡಬೇಕಾದ್ರೆ ಆ ಪತ್ರಿಕೆ ವರದಿಗಾರರು ಒಳ್ಳೆಯವರಿದ್ದಾರೆ ಅಂತ ಅರ್ಥ. ಪತ್ರಿಕೆ ಸಂಪಾದಕ ಒಳ್ಳೆಯವರಿದ್ದಾನೆ ಅಥವಾ ಪತ್ರಕರ್ತ ಪಬ್ಲಿಷರ್ ಒಳ್ಳೆಯವರಿದ್ದಾನೆ ಅಂತ ಅಲ್ಲ. ಮತ್ತು ಪತ್ರಕರ್ತರಿಗೆ ಯಾರೂ ಜಬರ್ದಸ್ತಿ ಮಾಡಿ ನೀವು ಪತ್ರಕರ್ತರಾಗ್ರಿ ಅಂತ ಹೇಳಿಲ್ಲ. ಅದು ಹೇಳ್ತಾರಲ್ಲ ಹಳ್ಳ ತಲೆ ತಿಂಡಿ ಹೆಚ್ಚಿಗಾಗಿ ನಾವು ಮಾಡಿದ್ದೇವೆ ಅಂತ. ನಮ್ಮ ಸೊಕ್ಕಿಲ್ ನಾವು ಪತ್ರಕರ್ತರಾಗಿದ್ವಿ, ನಮ್ಗೆ ಯಾರೂ ಪತ್ರಕರ್ತರಾಗ್ರಿ ಅಂತ ಹೇಳಿಲ್ಲ. ಅದು ಆಗಿದ್ಕ ಅದನ್ನು ನಾವು ನಿಭಾಯಿಸಬೇಕು. ಅದಕ್ಕೆ ನಮ್ಮ ವರದಿಗಾರರು ಹೋಗ್ಯಾರಂದರೆ ಪತ್ರಿಕೆ ಒಂದು ಬೇರು ಕಟ್ಟಾದಂಗೆ, ಪತ್ರಿಕೆಗೆ ಅಂತ ಮತ್ತೊಂದು ಬೇರು ಹುಟ್ಟಿಸ್ಬೇಕು. ಪತ್ರಿಕೆ ಬೇರೆ, ವರದಿಗಾರರು.